Madam, ನೀವು auto ಫೀಲ್ಡ್ಗೆ ಬರಲು ಕಾರಣವೇನು?
ನಾನು ನನ್ನ ಲೈಫಲ್ಲಿ ಎರಡು ಇನ್ಸಿಡೆಂಟ್ ಇದೆ. ಎರಡು ರೀತಿಯಲ್ಲಿ ನಾನು auto ಫೀಲ್ಡಿಗೆ ಮತ್ತೆ ಎಂಟ್ರಿ ಕೊಡೋದು. ಆ್ಯಕ್ಚುಲಿ ಒಂದು ಚಿಕ್ಕವಳಿದ್ದಾಗ ಅಪ್ಪ ಜೊತೆ ಸುಮ್ಮನೆ ಆಟಕ್ಕೆ ಅಂತ ಕಲ್ತಿದ್ದಿದ್ದು ವೃತ್ತಿ. ಅಪ್ಪ
ಓ, ಅಪ್ಪನ ಜೊತೆ ಕಲ್ತ್ಕೊಂಡಿದ್ರಿ.
ಜೊತೆ ತುಂಬ ಚಿಕ್ಕ ವಯಸ್ಸಲ್ಲಿ ಕಲ್ತಿದ್ದು. ಅಂದರೆ ಒಂದು ಆ್ಯಕ್ಚುಲಿ ಕಾನೂನು ಪ್ರಕಾರ ನಾವು ಅದನ್ನು ಹೇಳಬಾರ್ದು. ಹತ್ತತ್ರ ಒಂದು 22, 23 ವಯಸ್ಸು ಅಲ್ಲೇ ಇಷ್ಟು ಸರ್ವೀಸ್ ಆಗಿದೆ. ನಾನು 10ನೇ ವಯಸ್ಸಲ್ಲಿ ಅಪ್ಪನ ಜೊತೆ ಕಲ್ತಿದ್ದಿದ್ದನ್ನು.
ಓಕೆ.
ಹೆಂಗೆ ಅಂದರೆ, ಅವರು ಲಾಂಗ್ ಡ್ರೈವ್ ಹೋಗ್ತಿದ್ದು, ಊರಿಗೆಲ್ಲ ಹೋಗ್ತಾ ಇದ್ದಿದ್ದು ಅಂದರೆ ಆಟೋನಲ್ಲೇ. ನಾನು ಮುಂದೆ ಕುತ್ಕೊಂಡು ಇದು ಏನೇನೋ ಮಾಡ್ತಾರಲ್ಲ ಇವರು ಅಂತ ಅದೊಂಥರ ಸುಮ್ಮನೆ ಆ ಕೈ ಬಿಡೋದು, ಈ ಕೈ ಬಿಡೋದು, ಗೇರ್ ಹಾಕೋದು, ಕಾಲೆಲ್ಲ ಏನೇನೋ ಒಂಥರ ಅದೊಂಥರ ಡಿಫ್ರೆಂಟಾಗಿ ಕಾಣಿಸ್ತಿತ್ತು. ಸೊ ಹಾಗಾಗಿ ಅಪ್ಪ ಜೊತೆ auto ಕಲ್ತ್ಕೊಂಡೆ. ಕಲ್ತ ನಂತರ ಒಂದು SSLC, ನಾನೇ ತುಂಬ ಏನು ಬ್ರಿಲಿಯಂಟ್ ಸ್ಟೂಡೆಂಟ್ ಏನಲ್ಲ, ಜಸ್ಟ್ ಪಾಸ್ ಸ್ಟೂಡೆಂಟು. ಅಪ್ಪ ಬೈದಿದ್ದೇನೆಂದರೆ, ಇದನ್ನು ಹಳ್ಳಿ ಮಕ್ಕಳು ತೆಗಿತಾರೆ, ಈ ಮಾರ್ಕ್ಸ್ನ ಹಂಗೆ ತೆಗ್ದಿದ್ಯಾ ಅಂತ ಸಿಕ್ಕಾಪಟ್ಟೆ ಅವಮಾನ ಮಾಡಿ ಇನ್ನು ಓದೋದೇ ಬೇಡ ಅಂತೆಲ್ಲ ಡಿಸ್ಕಂಟಿನ್ಯೂ ಮಾಡೋಕ್ಕೆ ಹೇಳಿಬಿಟ್ರು. ನಂಗೆ ಭಾಳ ಬೇಜಾರಿತ್ತು. ಅಯ್ಯೋ ಏನಪ್ಪ ಓದೋದೇ ನಿಲ್ಲಿಸ್ಬಿಡ್ತಾರೆ, ಯಾವ್ದಾರ ಫ್ಯಾಕ್ಟ್ರಿಗೆ ಹೋಗು ನೀನು, ಸಾಕು ಓದಿದ್ದು ಅಂತ 10ಗೆ ಹೇಳಿಬಿಟ್ರು. ಸೊ ಈ ರಜೆ ಇತ್ತಲ್ಲ, 10th ಆದಮೇಲೆ PUCಗೆ ಹೋಗಲಿಕ್ಕೆ ಒಂದು ಟೂ ಅವಾಗೆಲ್ಲ 2, 2.5 ತಿಂಗಳು ರಜೆ ಸಿಗ್ತಿತ್ತು ನಮಗೆ. ಕಾಲೇಜಿಗೆ ಜುಲೈ ಸ್ಟಾರ್ಟ್ ಆಗ್ತಿತ್ತು, ಮಾರ್ಚಿಗೆ ರಜೆ ಬಂದರೆ ಇನ್ನು ಜುಲೈಗೆ ಸ್ಟಾರ್ಟ್ ಆಗ್ತಿದ್ದು. ನಾನು ಆ ಗ್ಯಾಪಲ್ಲಿ ಏನು ಮಾಡಿದೆ, ಅಪ್ಪ ಜೊತೆ, ಅಪ್ಪ ನೈಟ್ auto driver. ನಾನೇನು ಮಾಡ್ತಾಯಿದ್ದೆ, ನಾನು ಬೆಳಗ್ಗೆ ಬಂದು ನಿಲ್ಲಿಸೋರಲ್ಲ, ಸುಮ್ಮನೆ ಹಂಗೆ ಲೋಕಲ್ ಬಾಡಿಗೆ ಹೊಡ್ಕೊಂಡು ಹಂಗೇನೆ ಅದರಲ್ಲಿ ದುಡ್ಡು ಮಾಡಿಕೊಂಡು ಒಂದು ಗೃಹ ಪ್ರವೇಶ ಬಾಡಿಗೆ ಮೇಯ್ನು ಒಂದು ಲಮ್ಸಮ್ ಅಮೌಂಟ್ ಸಿಕ್ತು, 2,500ರಿಂದ 3,000 ರೂಪಾಯಿ. ಅದೆಲ್ಲ ಸ್ವಲ್ಪ ದುಡ್ಡು ಸೇರಿಸಿ ನನ್ನ ಕಾಲೇಜ್ ಫೀಸ್ ನಾನೇ ಕಟ್ಕೊಂಡು, ಇಲ್ಲ ನಾನು ಓದೇ ಓದ್ತೀನಿ ಅಂದ್ಬಿಟ್ಟು PUCಗೆ ಜಾಯ್ನ್ ಆದೆ. PUC ಬಂದು ನಾನು ಆರ್ಟ್ಸ್ ಮಾಡಿದ್ದು, ಇಲ್ಲೇ ಗೌರ್ಮೆಂಟ್ ಕಾಲೇಜ್ ಮಂಚೇಗೌಡನ ಕೊಪ್ಪಲು. ಅಲ್ಲಿ ಕಾಲೇಜಿಗೆ ಸೇರಿಕೊಂಡೆ, HEPS ತೊಗೊಂಡು. ಅಲ್ಲಿ ನಮ್ಮದು ಟೈಮಿಂಗ್ ಬಂದು 7:30 to 11:30 college ಮುಗ್ದೋಗ್ತಿತ್ತು. ಆಮೇಲೆ ಅಲ್ಲಿ ಸುತ್ತಮುತ್ತ ಬರ್ತಿದ್ದವರೆಲ್ಲ ನಮ್ಮ ಗ್ರಾಮೀಣ ಪ್ರದೇಶದಿಂದ ತುಂಬ ಮಕ್ಕಳು ಬರ್ತಾ ಇದ್ದಿದ್ದು ಆ ಕಾಲೇಜಿಗೆ. ಆಮೇಲೆ ಜೊತೆಗೆ ಇನ್ನೊಂದು ಏನಂದರೆ, ಅವರು ಪ್ರತಿ ಬರ್ತಿದ್ದು ನಮ್ಮ ಕಾಲೇಜ್ ಫ್ರೆಂಡ್ಸ್ ಎಲ್ಲ ಹೆಂಗೆ ಅಂದರೆ, ಎಲ್ಲ ಹಾಫ್ ಡೇ ವರ್ಕ್ ಮಾಡ್ತಾಯಿದ್ರು. ಅಲ್ಲಿ ಇಲ್ಲಿ ಏನೇನೋ ಒಂದು ಬೇರೆ ಕೆಲಸ, ಆ ಕೆಲಸ, Part ಟೈಮಾಗೆ ಕೆಲಸ ಮಾಡ್ತಾಯಿದ್ರು.
Part time work.
ಅಯ್ಯೋ ಇವರು ಎಷ್ಟು ಕೆಲಸ ಮಾಡ್ತಾರೆ, ಹಳ್ಳಿಯಿಂದ ಬರೋವಂಥವ್ರು, ನಾವು ಇಲ್ಲಿದ್ದು ಏನೂ ಮಾಡ್ತಿಲ್ವಲ್ಲ ಅಂದ್ಬಿಟ್ಟು ಇಲ್ಲೊಂದು ಸಣ್ಣದಲ್ಲೊಂದು STD ಕಾಣಿಸ್ತಾ ಇದೆ ಆ ಸರ್ಕಲಲ್ಲಿ.
ಹಾಂ,
ಆ STDಲಿ ನಾನು 400 ರೂಪಾಯಿ ಕೆಲ್ಸಕ್ಕೆ ಸೇರಿಕೊಂಡೆ ಮಧ್ಯಾಹ್ನ.
ಓಕೆ, ಇಲ್ಲೇ.
ಇಲ್ಲೇ ಇದೊಂದು STD booth ಇತ್ತು ಒನ್ ಟೈಮಲ್ಲಿ, ಅದೊಂದು STD booth. So ಆ STDಯಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೆ. ಎಷ್ಟು ಗಂಟೆಯಿಂದ, ಒಂದು 11:30ಯಿಂದ ಸಂಜೆ 6 ಗಂಟೆವರೆಗೂ. ಅವ್ರು 400 ರೂಪಾಯಿ ಕೊಡ್ತಾಯಿದ್ರು. ಆಮೇಲೆ ಯೋಚನೆ ಮಾಡಿದೆ, ಅಪ್ಪನ auto ಹೆಂಗಿರು ಮನೆ ಮುಂದೆ ನಿಂತಿರುತ್ತೆ, ಹೆಂಗಿರು ಓಡ್ಸೋಕೆ ಬರುತ್ತೆ, ಲೋಕಲ್ ಹೊಡ್ಕೊಂಡ್ರು ಒಂದು 300 ರೂಪಾಯಿ ಹೊಡ್ಕೋಬೋದು, ಯಾಕೆ ಇಡೀ ತಿಂಗಳು 400 ರೂಪಾಯಿಗೆ ಹೋಗಬೇಕು ಅಂದ್ಬಿಟ್ಟು ಇಲ್ಲೊಂದಷ್ಟು ಜನ ನಮ್ಮ ಏರಿಯಾ ಆಂಟಿರ್ಗಳೆಲ್ಲ ದೇವಸ್ಥಾನ, ಹಾಸ್ಪಿಟಲ್ಲು, ಅವ್ರನ್ನ ಇಲ್ಲಿ ಒಂದು ಲಕ್ಷ್ಮೀಕಾಂತ್ ನಗರ ದೇವಸ್ಥಾನ ಪ್ರತಿದಿನ ಪ್ರತಿ ವಾರಕ್ಕೊಂದ್ಸರಿ ದೇವಸ್ಥಾನಕ್ಕೆ ಹೋಗೋರು ತುಂಬ ಜನ ಇದ್ದರು ಇಲ್ಲಿ. ಸೊ ದೇವಸ್ಥಾನಕ್ಕೆ ಶುರು ಮಾಡಿದೆ ಬಾಡಿಗೆನ. ಹಂಗಂಗಂಗೇನೆ PUCಯಿಂದ ಆ್ಯಕ್ಚುಲಿ PUC second PUC ಬಂದೆ. ಸೆಕೆಂಡ್ PUCಲಿ ಎಷ್ಟು ಚೆನ್ನಾಗಿ ಓದಿದೆ ಅಂದರೆ ಕಸ ಗುಡಿಸ್ಬೇಕಾದ್ರೂ ಗಟ್ಟೊಡೆಯೋದು ಪಾಠನ, ಒಳ್ಳೆ ಮಾರ್ಕ್ಸ್ ತೆಗಿಬೇಕು ಅಂತ. ತುಂಬ ಚೆನ್ನಾಗಿತ್ತು ಕಾಲೇಜ್ ಡೇಸೆಲ್ಲ, ತುಂಬ ಚೆನ್ನಾಗೆ. ಅದ್ರ ಜೊತೆಗೆ ನಾನು ಆ STD ಬಿಟ್ಟು ಒಂದು 6 ತಿಂಗಳಲ್ಲಿ ಕೆಲಸ ಮಾಡಿ ಬಿಟ್ಟು ನಂತರ ಆಟೋನೇ ಪಾರ್ಟ್ ಟೈಮಾಗಿ ತೊಗೊಂಡೆ ನಾನು. ಪಾರ್ಟ್ ಟೈಮಾಗಿ ತೊಗೊಂಡು ಆಟೋನಲ್ಲೇ ಬುಕ್ ಇಟ್ಕೊಂಡು ಇದೇ ಸ್ಟ್ಯಾಂಡಲ್ಲಿ ಕೂತ್ಕೊಂಡು ಓದ್ಕೊಂಡು, ಕಾಲೇಜ್ ಇರುವ ಕಾಲೇಜ್ ಮುಗಿಸ್ಕೊಳ್ಳೋದು, ಜೊತೆಗೆ ಬಾಡಿಗೆ ಹೊಡ್ಕೊಳ್ಳೋದು, ಒಳ್ಳೆ ಸಂಪಾದನೆಯೂ ಚೆನ್ನಾಗಿ ಆಗ್ತಿತ್ತು. ಬಟ್ ಸಿಟಿಗೆಲ್ಲ ಹೋಗ್ತಿರ್ಲಿಲ್ಲ, ಲೋಕಲಲ್ಲೇ ಬಾಡಿಗೆ ಹೊಡ್ಕೊಂಡು ಸಂಪಾದನೆ ಚೆನ್ನಾಗಾಯಿತು. ನನ್ನ ಕಾಲೇಜ್ ಫೀಸು ಮತ್ತು ಎಕ್ಸ್ಟ್ರಾ ನಾನು ಏನೆಲ್ಲ ಮಾಡಬೇಕು ಅಂತ ನನ್ನ ಕನಸುಗಳೆಲ್ಲ ಏನೇನಿತ್ತು.
ನೀವು ಸ್ಟೂಡೆಂಟ್ ಆಗಿದ್ಕೊಂಡೆ auto driver ಓಡಿಸ್ತಾ ಇದ್ದೀರಾ?
ಹೌದು ಹೌದು, ಅರ್ನ್ ಆ್ಯಂಡ್ ಲರ್ನ್ ಅವಾಗ.
Okay okay
so ಇದು ಸೆಲ್ಫ್ ಏನಂದರೆ ಎಲ್ಲ ಸ್ಟಡೀಸ್ಗೆಲ್ಲ ನನ್ನ ದುಡ್ಡಲ್ಲೇ ನಾನು ಶುರು ಮಾಡಿಕೊಂಡೆ ಅವಾಗಲೇ. PUCಲಿ ಒಳ್ಳೆ ಡಿಸ್ಟಿಂಕ್ಷನ್ ಮಾರ್ಕ್ಸು ಆ್ಯಕ್ಚುಲಿ. ನಮ್ಮಪ್ಪ ಫುಲ್ ಆಶ್ಚರ್ಯ.
ಮೇಡಮ್, ಇದನ್ನ ನೋಡಿ ರಾಜ್ಯದ ಜನ ನೋಡ್ತಾ ಇದ್ದಾರೆ, ಅದರಲ್ಲೂ ಮಹಿಳೆಯರು, ಸ್ಟೂಡೆಂಟ್ಸ್ಗಳು, ಅಪ್ಪ ಫೀಸ್ ಕಟ್ಟಿಲ್ಲ, ಎಷ್ಟು ಏನೇನೋ ಕಂಪ್ಲೇಂಟ್ ಹೇಳ್ತಾ ಇದಾರಲ್ಲ, ಅವ್ರಿಗೆ ನೀವು ತುಂಬಾ ಇನ್ಸ್ಪಿರೇಷನ್ ಆಗ್ತೀರಾ ಮೇಡಮ್.
ಹ್ಞೂ ಹ್ಞೂ ಕಂಪ್ಲೇಂಟ್ಸ್ ಹೇಳ್ಬಾರ್ದು ನಾವು. ಹಾಂ,
ಈ ಮಾತುಗಳು ಅವ್ರ ಕಿವಿಗೆ ತಟ್ಟಬೇಕು, ಹೃದಯಕ್ಕೆ ಮುಟ್ಟಿ ಅವ್ರಿಗೆ ಅವಕಾಶಗಳು ಎಲ್ಲಿದೆ ಅನ್ನೋದನ್ನ ಹುಡುಕ್ಬೇಕು.
thank you. ಹ್ಞೂ ಹೌದು ಹೌದು. ಏಕೆಂದರೆ ನಾನು ಓದದೇ ಇರೋ ಹೆಣ್ಮಗಳು ಒಂದು ಸಿಟಿಯಲ್ಲಿ ಇದ್ಕೊಂಡು ಹಳ್ಳಿಯಲ್ಲಿ ತೆಗಿತಾರೆ ಮಕ್ಕಳು, ನೀನೇ ತೆಗ್ದಿಲ್ಲ ಅಂತ ಅಪ್ಪ ಹೇಳಿ ಬೇಡ ಓದೋದು ಸಾಕು, ಇಲ್ಲ ಏನಾದರೂ ಮಾಡಿ ನಾನು ಓದಲೇಬೇಕು, ಏನಾದರೂ ಒಂದು ಅಚೀವ್ ಮಾಡಬೇಕು, ಬೇರೆ ಥರ ಓದಿದ್ರೆ ಅಚೀವ್ ಮಾಡ್ಬೋದು ಅನ್ನೋದು ಒಂದು ತಲೆಯಲ್ಲಿತ್ತು.
ಹಳ್ಳಿ ಅಂತ ಮೆನ್ಷನ್ ಮಾಡಿರೋದು ಏನು ಅಂತಂದ್ರೆ ಅಲ್ಲಿ ಸೌಲಭ್ಯ ಇಲ್ದೇನೆ ತೆಗಿತಾರೆ, ಸೌಲಭ್ಯ ಕೊಟ್ಟು ನೀವು ತೆಗ್ದಿಲ್ಲ ಅನ್ನ ಮೆನ್ಷನ್ ಮಾಡಿ.
ನಮ್ಮ ಹಳ್ಳಿ ನಮ್ಮ ಊರುಗಳಲ್ಲಿ ಇವತ್ತು ನಮ್ಮ ನಮ್ಮ ಊರುಗಳಿಗೆಲ್ಲ ಹೋದರೆ ಅಲ್ಲಿ ಒಂದು ಸ್ಕೂಲ್ಗೆ ಹೋಗಬೇಕು ಅಂದರೆ ಸುಮಾರು 4-5 ಕಿಲೋಮೀಟ್ರ್ 8 ಕಿಲೋಮೀಟ್ರ್ ನಡ್ಕೊಂಡು ಹೋಗ್ತಾರೆ ಹಳ್ಳಿ ಮಕ್ಕಳು. ಅಲ್ಲಿ ಹೋಗಿ ಬಂದು ಮಕ್ಕಳು ಡಿಸ್ಟಿಂಕ್ಷನ್ ಇದ್ದಾರೆ, ನೀವು ಜಸ್ಟ್ ಪಾಸ್ ಮಾರ್ಕ್ಸ್ ತೆಗ್ದಿದ್ದೀರಲ್ಲ ಅಂತ. ಹೌದು, ಅದು ಅವ್ರ ಲೆವೆಲಿಗೆ ಅವ್ರು ಥಿಂಕ್ ಮಾಡೋದು ತುಂಬ ಕರೆಕ್ಟು. ನಾನು ಹೆಣ್ಮಕ್ಳನ್ನ ಸಿಟಿಗೆ ಕರ್ಕೊಂಡು ಬಂದು ಏನು ಈ ಥರ ಓದಿಸಿದ್ರೆ ಇವ್ರು ಹಿಂಗೆ ಮಾಡಿದ್ರಲ್ಲ ಅನ್ನೋದಿರುತ್ತೆ. ನನಗೆಲ್ಲೋ ಒಂದು ಕಡೆ ಅವ್ರು ಹೇಳೋದು ಕರೆಕ್ಟು. ಅವ್ರ ಆಸೆಗಳು ಏನಂದರೆ ಪೇರೆಂಟ್ಸ್ಗಾದವ್ರಿಗೆ ಮಕ್ಕಳು ಓದಬೇಕು, ನಾವು ಕಷ್ಟಪಡೋದೇ ಮಕ್ಕಳು ಓದೋಕ್ಕೋಸ್ಕರ.
ಹೌದು.
ಸೊ ಎಜುಕೇಷನಲ್ಲಿ ಎಲ್ಲೋ ಒಂದು ಕಡೆ ನಾನು ಲೋ ಆಗ್ತಾಯಿದ್ದೆ. ಆಮೇಲೆ PUCಲಿ ಒಳ್ಳೆ ಮಾರ್ಕ್ಸ್ ಬಂತು, ಅದೇ ಕಾಲೇಜಲ್ಲಿ ಸನ್ಮಾನ ಆಯಿತು, ಡ್ಯಾಡಿ ತುಂಬ ಖುಷಿ ಆಯಿತು ಅದು. ನಮ್ಮಪ್ಪ ತುಂಬ ಖುಷಿಪಟ್ಟರು, ಇಲ್ಲ ಅವಳೇ ಕಷ್ಟಪಟ್ಟು ಸಂಪಾದನೆ ಮಾಡಿಕೊಂಡು ಓದ್ಕೊಂಡು ಒಳ್ಳೆ ಮಾರ್ಕ್ಸ್ ತೆಗ್ದಿದ್ದಾಳೆ. ಅಲ್ಲಿಂದ ಏನು ಮಾಡಿದೆ, ನಾನು BBMಗೆ ಹೋದೆ. ಅಂದರೆ ನಾನ್ ಕಾಮರ್ಸ್ ಸ್ಟೂಡೆಂಟು ನಾನು, ಆರ್ಟ್ಸ್ ಮಾಡಿ ಆಮೇಲೆ ನಂತರ ಕಾಮರ್ಸಿಗೆ ಹೋದೆ.
ಓಕೆ.
ಸೊ ಕಾಮರ್ಸಲ್ಲೂ ಕೂಡ ತುಂಬ ಕಷ್ಟ ಬಿದ್ದು ಕಾಲೇಜ್ ಟೈಮಿಂಗ್ಸು ಮತ್ತು auto, ಸ್ಕೂಲ್ ಮಕ್ಕಳು, ಅಲ್ಲಿಂದ ಸ್ಕೂಲ್ ಮಕ್ಕಳು ಸ್ಟಾರ್ಟ್ ಮಾಡ್ಕೋತೀನಿ ನಾನು.
ಡಿಗ್ರಿ ಹೋದಾಗ ಅಲ್ಲಿಂದ ಸ್ಕೂಲ್ ಮಕ್ಕಳೆಲ್ಲ ಶುರುವಾಗುತ್ತೆ. ಹಂಗೆ ಒಂದು ಸಲ ಎಂಟ್ರಿ ಕೊಡ್ತೀವಿ auto ಲೈಫಿಗೆ, ಓದೋಕ್ಕೋಸ್ಕರ ಅಂತ ಲೈಫಲ್ಲಿ ಎಂಟ್ರಿ ಕೊಡ್ತೀವಿ. ಸೆಕೆಂಡ್ ಟೈಮ್ ಬಂದು ಎಲ್ಲ ಓದೋದಾಗುತ್ತೆ. ಕನ್ನಡ ಬರಲ್ಲ, I mean ನಾನು ಕನ್ನಡ ಬರಲ್ಲ ಅಲ್ಲ, ಇಂಗ್ಲೀಷ್ ಬರಲ್ಲ ಅನ್ನೋ ಒಂದೇ ಕಾರಣಕ್ಕೆ ಬೆಂಗಳೂರಲ್ಲಿ ನನಗೆ ಕೆಲಸ ಸಿಗಲ್ಲ ಡಿಗ್ರಿ ಮುಗಿದ ಮೇಲೆ.
ಓ, ಕರ್ನಾಟಕದಲ್ಲಿ ಇಂಗ್ಲಿಷ್ ಬರಲ್ಲ ಅಂತ ಕೆಲಸ ಕೊಟ್ಟು.
ಅದನ್ನು ನಾವು ಅನುಭವಿಸಿದ್ದೀವಿ. ನಮಗೆ ಎಲ್ಲಾದರೂ "Tell me about yourself" ಅಂದಿದ ತಕ್ಷಣ ಫುಲ್ ನರ್ವಸ್ ಆಗಿಬಿಡ್ತಿದ್ವಿ. ಯಾಕೆಂದರೆ ಇಂಗ್ಲೀಷ್ ಬರ್ತಿರಲಿಲ್ಲ ನಮ್ಗೆ, ಅಷ್ಟು ನಾಲೆಜ್ ಇರಲಿಲ್ಲ ಇಂಗ್ಲೀಷಲ್ಲಿ. ಈಗಲೂ ಇಲ್ಲ, ಬಟ್ ಮ್ಯಾನೇಜಬಲ್, ಕಮ್ಯುನಿಕೇಟ್ ಮಾಡ್ಬೋದು, ಕಲ್ತಿದ್ದೀವಿ, ಏನೋ ಒಂದು ಧೈರ್ಯ ಇದೆ, ಮಾತಾಡ್ತೀವಿ ಅನ್ನೋದು. ಬಟ್ ಅವಾಗ ಆ ಧೈರ್ಯನೂ ಇರಲಿಲ್ಲ ನಮಗೆ. ಆಮೇಲೆ ತುಂಬಾ ಅವಾಗ ಕಾಂಪಿಟೇಟಿವ್ ಎಕ್ಸಾಮ್ಸ್ ನಾವೆಲ್ಲ ಅಟೆಂಡ್ ಮಾಡಲಿಲ್ಲ. ತುಂಬಾ ಇವತ್ತು ಯೋಚನೆ ಮಾಡ್ತೀವಿ, ಪರವಾಗಿಲ್ಲ, ಆದರೆ ಅವತ್ತೆಲ್ಲ ಅಟೆಂಡ್ ಮಾಡಿದರೆ ಈ ಮಟ್ಟಿಗೆ ಅಚೀವ್ ಮಾಡೋಕ್ಕಾಗ್ತಾ ಇರಲಿಲ್ಲ.
ಮತ್ತೆ ನೀವು ಇದುವರೆಗೂ ಎಷ್ಟು ಲೇಡಿ ಅಂದರೆ ಮಹಿಳಾ ಚಾಲಕರಿಗೆ ಟ್ರೈನಿಂಗ್ ಮಾಡಿದ್ದೀರಾ?
ಹಾಂ, ಇವಾಗ ಸದ್ಯಕ್ಕೆ 12 ಜನಕ್ಕೆ ಮಾಡಿದ್ದೀವಿ. ಅಂದರೆ ಮೈಸೂರಲ್ಲಿ ಇತ್ತೀಚೆಗೆ ಹೆಣ್ಮಕ್ಳು ಬರ್ತಾ ಇರೋದು ತುಂಬಾ. ಹೇಳಿದ್ನಲ್ಲ ಆವಾಗಲೇ ನಾನು ಹೇಳ್ದಂಗೆ, ಯಾರೂ ಬರಲ್ಲ ಅಷ್ಟು ಸುಲಭಗೆ. auto ಫೀಲ್ಡ್ ಅಂದಿದ ತಕ್ಷಣ ಆಟೋನ ಮನೆ ಕೆಲ್ಸಕ್ಕೆ ಹೋಗ್ಬಿಡ್ತೀವಿ, ಆಟೋಗೆ ಬರಲ್ಲ ಅಂತಾರೆ.
ಅಂದರೆ ಅವ್ರಿಗೆ ಜಾಗೃತಿ ಮೂಡಿಸ್ಬೇಕು ಅನ್ನೋದು ನೀವು ಹೇಳ್ತಾ ಇದ್ದೀರಾ ಮೇಡಮ್.
ಖಂಡಿತ ಖಂಡಿತ. ಅವರಿಗೆ auto ವೃತ್ತಿಯಲ್ಲೂ ಕೂಡ ನಾವು ಸಂಪಾದನೆ ಮಾಡಿ ನಮ್ಮ ಜೀವನ ಕಟ್ಕೋಬೋದು ಅನ್ನೋದನ್ನು ನಾವು ಮನದಟ್ಟು ಮಾಡಲೇಬೇಕು ಹೆಣ್ಮಕ್ಳಿಗೆ. ಇವಾಗ ಬರ್ತಾರಲ್ಲ, ಓಡಾಡ್ತಾರಲ್ಲ, ಈಗ ಆಲ್ಮೋಸ್ಟ್ ಮೈಸೂರಿನಲ್ಲಿ 20 ಜನ ಇದ್ದೀವಿ ಆಲ್ಮೋಸ್ಟು ಡ್ರೈವರ್ಸು.
ಡ್ರೈವರ್ಸ್.
ಸೊ ಇದು ಇನ್ನೂ ಇನ್ಕ್ರೀಸ್ ಆಗಬೇಕು. ಯಾಕೆಂದರೆ ಒಂದು ಹೆಣ್ಣು ಮಗಳು ಮನೆ ಬೆಳಗಿದ್ರೆ ಅವರ ಸಂಸಾರನೇ ಬೆಳಗ್ದಂಗಿದು.
ಹೌದು.
ಒಂದು ಹೆಣ್ಮಗಳು ಕಲಿತ್ರೆ ಅವ್ರ ಮನೆಯೇ ಬೆಳಗ್ದಂಗೆ ಇದು. ಅದನ್ನು ಯಾವತ್ತೂ ಮರಿಬಾರ್ದು, ಆ ಪದನ ನಾವು ಯಾವತ್ತೂ ಮರಿಬಾರ್ದು. ಯಾಕೆಂದರೆ ಹಂಗನ್ಬಿಟ್ಟು ನಾವು ಗಂಡಸ್ರನ್ನ <laughs> ಇದು ಮಾಡ್ತಿಲ್ಲ, ಕೀಳು ಮಾಡ್ತಿಲ್ಲ. ಅವರು ಪಾಪ ಯಾವತ್ತೂ ಬೆನ್ನೆಲುಬಾಗಿ ಇರ್ತಾರೆ ನಮ್ಗಳಿಗೆ. ಅವರು ಸದಾ ಅವ್ರ ಸಪೋರ್ಟಿವ್ ಇಲ್ಲದೆ ನಾವೇನೂ ಮಾಡೋಕ್ಕಾಗಲ್ಲ. ಯಾಕೆಂದರೆ ನಮಗೆ ಇರೋಂಥ ಎಲ್ಲ ಅಣ್ಣ ತಮ್ಮಂದಿರುಗಳು, ನಮ್ಮ ಡ್ರೈವರ್ಸ್ ಕೊಲೀಗ್ಸ್ಗಳು ಸಿಕ್ಕಾಪಟ್ಟೆ ತುಂಬ ಸಪೋರ್ಟಿವ್ ಆಗಿರ್ತಾರೆ. ಏನು ಮಾಡಿದ್ರು ಮಾಡಮ್ಮ, ಒಳ್ಳೇದಾಗಲಿ, ಹುಷಾರಾಗಿರಿ, ಚೆನ್ನಾಗಿ ಮಾಡಿ, ಸ್ವಲ್ಪ ದೂರ ಇರಿ, ಏನೇ ಮಾಡಿದ್ರು ದೂರದಲ್ಲಿ ಇದ್ದು ಮಾಡಿ ಅನ್ನೋದನ್ನು ಹೇಳ್ಕೊಡ್ತಾರೆ.